ಯಾರಿಗೆಲ್ಲ ಈ ಸ್ಫಟಿಕ ಕಲ್ಲು ಬೇಕು, ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ನಿಮಗೆ ತುಂಬ ಅಂದರೆ ತುಂಬ ನೆಗೆಟಿವ್ ಎನರ್ಜಿ ಏನೇ ಇದ್ದರೂ ಕೂಡ ಹೊರಗೆ ಹೋಗುತ್ತೆ. ನಿಮ್ಮ ಮನೆಯಲ್ಲಿ ಏನೇ ಕಷ್ಟ ಇದ್ದರೂ ಕೂಡ ಹೋಗುತ್ತೆ. ಮತ್ತು ನಿಮ್ಮ ಮನೆಗೆ ಮನೆ ಅಟ್ರ್ಯಾಕ್ಷನ್ ಆಗುತ್ತೆ, ಕೆಲಸದ ಅಟ್ರ್ಯಾಕ್ಷನ್ ಆಗುತ್ತೆ, ಕೆಲಸ ಇರೋರಿಗೆ ಕೆಲಸ ಸಿಗುತ್ತೆ. ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಇದರಿಂದ A to Z ಉಪಯೋಗಗಳಿದೆ. ತುಂಬ ಜನ ಆರ್ಡರ್ನ ಮಾಡ್ತಿದ್ದೀರಾ, thank you so much. ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ 786 ಅಂತ ಕಮೆಂಟನ್ನು ಮಾಡಿ ನನ್ನ ವಿಡಿಯೋಗೆ ಒಂದು ಲೈಕ್ನ ಕೊಡಿ ಅಂತ ಹೇಳ್ತೀನಿ. ಇವತ್ತಿನ ವಿಡಿಯೋ ಬಂದು 10 ಗ್ರಾಮ್ ನಮ್ಮ ಹತ್ರ ಚಿನ್ನ ಇದ್ದರೆ ಅದನ್ನು ನಾವು 100 ಗ್ರಾಮ್ ಮಾಡೋದು ಹೇಗೆ ಗೊತ್ತಾ? ತುಂಬ ಈಸಿ, ತುಂಬ ಅಂದರೆ ತುಂಬ ಈಸಿ. ಈ ವಿಡಿಯೋನ ನೋಡ್ತಾ ಇರಿ, ಹೇಗೆಲ್ಲ ನಾವು 100 ಗ್ರಾಮ್ ಚಿನ್ನನ ಮಾಡ್ಬೋದು ಅಂತ. ಹೆಣ್ಮಕ್ಳು, ನಮ್ಮ ಹೆಣ್ಮಕ್ಳಂತೂ ತುಂಬ ಬುದ್ಧಿವಂತರಾಗಬೇಕು. ಯಾಕೆ ಅಂದರೆ ಮನೆಯಲ್ಲಿ ನಾಲ್ಕು ಗೋಡೆಯಲ್ಲಿ ಇದ್ದು ಇದ್ದು ಮನೆ ಸಂಸಾರ, ಮನೆ ಕೆಲಸ, ಮಕ್ಕಳು, ಗಂಡ ಅಂದ್ಕೊಂಡೇ ಇದ್ಬಿಡ್ತಾರೆ. ಹಾಗಾಗಿ ಅವ್ರ ಆಸೆಗಳು ಏನು, ಅವ್ರ ನಿರ್ಧಾರಗಳೇನು, ಸ್ವಂತ ನಿರ್ಧಾರ ತಗೊಳ್ಳೋಕ್ಕೂ ಕೂಡ ಅವ್ರಿಗೆ ಅಷ್ಟು ಟೈಮ್ ಸಿಗೋದು ಇಲ್ಲ, ಅಷ್ಟು ಯೋಚನೆನೂ ಕೂಡ ಮಾಡಲ್ಲ. ಆದರೆ ಮುಂದೆ ಒಂದಿನ ವಯಸ್ಸಾಗ್ತಾ ಆಗ್ತಾ ಅವ್ರಿಗೆ ಅರ್ಥ ಆಗುತ್ತೆ, ನಮ್ಮ ಲೈಫ್ನೇ ವೇಸ್ಟ್ ಮಾಡಿಕೊಂಡು ನಾವು ಸ್ವಲ್ಪ ಬುದ್ಧಿವಂತರಾಗಿ ನಾವು ಕೂಡ ನಮ್ಮ ಫ್ಯೂಚರ್ಗೆ ಅಂತ ಏನಾದರೂ ಹಣ ಒಡವೆ ಅಂತ ಸೇರಿಸ್ಬೇಕಾಗಿತ್ತು ಅಂತ ಎಲ್ಲರೂ ಕೂಡ ಯೋಚನೆ ಮಾಡ್ತಾರೆ. ಒಂದು ಏಜಲ್ಲಿ ಏಜ್ ಇರಬೇಕಾದ್ರೆ ಅದೆಲ್ಲ ಥಿಂಕಿಂಗ್ ಬರೋದೇ ಇಲ್ಲ, ಮುಂದೆ ನೋಡ್ಕೊಳ್ಳೋದ ಅಂತ ಸುಮ್ಮನಾಗ್ತಾರೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಹೆಣ್ಮಕ್ಳು ಯಾರೆಲ್ಲ ಇದ್ದೀರಾ ಎಲ್ಲರೂ ಕೂಡ ಸ್ವಲ್ಪ ಬುದ್ಧಿವಂತರಾಗಿ ಮಾಡ್ಕೊಂಡು ಹೋಗಿ. ನೋಡಿ, ನನ್ನ ಹತ್ರ ಇವಾಗ ಆಲ್ಮೋಸ್ಟ್ ಇದು ಓಲೆ ಬಂದು 20 ಗ್ರಾಮ್ ಚಿಲ್ಲರೆ, 20 ಗ್ರಾಮ್ ಅಂದ್ಕೊಳ್ಳಿ, 20 ಗ್ರಾಮ್ ಇದೆ. ಇದನ್ನು ನಾನು ಹೇಗೆ ಮತ್ತೆ 10 ಗ್ರಾಮ್ನ ನಾನು ಹೇಗೆ ಒಡವೆನ, ಹೊಸ ಒಡವೆನ ನಾನು ಹೇಗೆ ತಗೋಬೋದು ಅಂತ ಕೇಳಿದ್ರೆ, ನೋಡಿ 20 ಗ್ರಾಮ್ ಇದೆ. ಇದನ್ನು ತೊಗೊಂಡೋಗಿ ನಾನು ಅಡ ಇಟ್ಟರೂ ಕೂಡ ನನಗೆ 1 ಲಕ್ಷ ಅಮೌಂಟ್ ಕೈಗೆ ಸಿಗುತ್ತೆ. ಇನ್ನೂ ಜಾಸ್ತಿ ಸಿಗ್ಬೋದು, ಬಟ್ ಅರ್ಥ ಆಗೋಂಗೆ ಹೇಳ್ತೀನಿ ನಿಮಗೆ, 1 ಲಕ್ಷ ಸಿಗುತ್ತೆ. ಅದನ್ನೇ ನಾನು ಅಮೌಂಟಲ್ಲಿ 1 ಲಕ್ಷ ಅಮೌಂಟಲ್ಲಿ ಹಳೆ ಒಡವೆನ ಗಿರು ಇಟ್ಟು ಹೊಸ ಒಡವೆನ ತಗೋಬೋದು. ಯಾಕೆ ಅಂತ ಹೇಳ್ತಾ ಇದ್ದೀರಾ, ನಿಮಗೆ ಕನ್ಫ್ಯೂಸ್ ಆಗ್ತಾ ಇರ್ಬೋದು. ಪೂರ್ತಿಯಾಗಿ ನೋಡಿ, ಎಲ್ಲನೂ ಕೂಡ ಅರ್ಥ ಆಗೋಗೆ ನಾನು ಹೇಳಿಕೊಡ್ತೀನಿ. 10 ಗ್ರಾಮ್ ನಾನು ಹೊಸ ಒಡವೆನ 1 ಲಕ್ಷಕ್ಕೆ ನಾನು ತಗೋಬೋದು. ಒಂದು ವರ್ಷದಲ್ಲಿ ನಾವು 10 ಗ್ರಾಮ್ ಒಡವೆನ ನಾವು ತಗೋತೀವಿ ಅಂತ ಹೇಳಿದ್ರೆ ಒಂದು ವರ್ಷ ಬೇಕಾಗುತ್ತೆ ಅಲ್ವಾ? ನಾನು ಇವಾಗ ಒಂದು ತಿಂಗಳಿಗೆ ಒಂದು 5,000ನೋ 10,000ನೋ ಸೇವಿಂಗ್ ಮಾಡಿ ನಾನು ತಗೋತೀನಿ ಅಂತ ಹೇಳಿದ್ರೆ ನಮಗೆ ಒಂದು ವರ್ಷಕ್ಕೆ 10 ಗ್ರಾಮ್ ಒಡವೆನ ತಗೋತೀನಿ. ಈಗಿನ ರೇಟಲ್ಲಿ ಆಲ್ರೆಡಿ ಒಂದು 10 ಗ್ರಾಮ್ ತೊಗೋತೀವಿ ಅಂದರೆ 1 ಗ್ರಾಮ್ಗೆ 10,000 ಆಗೋಗಿದೆ. ಇನ್ನು 2 ವರ್ಷ, ನೆಕ್ಸ್ಟ್ ವರ್ಷ ಅಂದರೆ ನೆಕ್ಸ್ಟ್ ವರ್ಷಕ್ಕೆ ನಾನು ಒಡವೆ ತೊಗೋತೀನಿ ಅಂತ ಹೇಳಿದ್ರೆ ಇದೇ 10 ಗ್ರಾಮನ್ನು 20,000 ಖಂಡಿತ ಹಾಗೆ ಆಗಿರುತ್ತೆ. ಅದಕ್ಕಿಂತ ಜಾಸ್ತಿ ಆಗುತ್ತೋ ಕಡಿಮೆ ಆಗುತ್ತೋ ಒಂದು ಕ್ಯಾಲ್ಕುಲೇಟ್ರಲ್ಲಿ ನಾನು ಹೇಳ್ತೀನಿ. 1 to double ಅಂತೂ ಹಾಗೆ ಆಗಿರುತ್ತೆ ಅಲ್ವಾ. ಅದಕ್ಕೋಸ್ಕರ ನಾನು ಬರೋ ವರ್ಷ, ನಾನು ಈ ವರ್ಷ ತಗೊಳ್ಳೋ ಚಿನ್ನ ಈ ವರ್ಷ 1 ಲಕ್ಷಕ್ಕೆ 10 ಗ್ರಾಮನ್ನ ನಾನು ತಗೋಬೋದು. ಅದೇ ಬರೋ ವರ್ಷ ನಾನು ಕೂಡಿಟ್ಟು ತಗೋತೀನಿ ಅಂದರೆ ಅದೇ 1 ಲಕ್ಷಕ್ಕೆ ಒಂದು 5 ಗ್ರಾಮ್ 6 ಗ್ರಾಮ್ ಬರ್ಬೋದು ನಮಗೆ, ಅಷ್ಟೇ ಅಲ್ವಾ. ಯಾಕೆಂದರೆ ಒಡವೆ ರೇಟ್ ಯಾವತ್ತೂ ಕೂಡ ಇಳಿಯೋದಿಲ್ಲ, ಜಾಸ್ತಿನೇ ಆಗೋದು. ಹಾಗಾಗಿ ಈ ವರ್ಷ ನಾವು ತಗೊಳ್ಳೋದು ಬೆಸ್ಟಾ, ಬರೋ ವರ್ಷ ನಾವು ತಗೊಳ್ಳೋದು ಬೆಸ್ಟಾ ಅನ್ನೋದೇ ನೀವೇ ಕ್ಯಾಲ್ಕುಲೇಟ್ರ್ ಮಾಡಿ. ಈ ವರ್ಷ ನಾವು ತೊಗೊಂಡ್ರೆ 10 ಗ್ರಾಮನ್ನು ತಗೋಬೋದು. ಇಲ್ಲ ಅಂದರೆ ನಾವು ಬರೋ ವರ್ಷ ತೊಗೋತೀವಿ ಅಂದರೆ ಒಂದು 5 ಗ್ರಾಮಲ್ಲೇ ನಮಗೆ ಅದೇ ದುಡ್ಡಲ್ಲಿ 5 ಗ್ರಾಮ್ ಮತ್ತು 6 ಗ್ರಾಮು ಸಾಧ್ಯ ಆಗುತ್ತೆ. ಈಗ ನಮ್ಮ ಹತ್ರ ಒಂದು 50 ಗ್ರಾಮ್ ಚಿನ್ನ ಇದೆ ಅಂತ ಅಂದ್ಕೊಳ್ಳಿ, ಸರಿನಾ? ಈಗ ಎಲ್ಲರ ಹತ್ರನೂ ಇದ್ದೇ ಇರುತ್ತೆ, 50 ಗ್ರಾಮ್ ಚಿನ್ನ ಇದ್ದೇ ಇರುತ್ತೆ. ಅದನ್ನು ನೀವು ಏನು ಮಾಡ್ತೀರಾ? ಮನೇಲಿ ಇಟ್ಕೊಂಡು ಬೀರುಲಿ ಇಲ್ಲಾಂದರೆ ಬ್ಯಾಂಕ್ಗಳಲ್ಲಿ ಲಾಕರಲ್ಲಿ ಇಟ್ಬಿಟ್ಟು ನೀವು ಸುಮ್ಮನೆ ಹಾಗೆ ಸೇಫ್ಟಿಯಾಗಿ ಬಿಟ್ಟಿರ್ತೀರ ಅಲ್ವಾ. ಅದಕ್ಕೂ ಕೂಡ ದುಡ್ಡನ್ನ ಕಟ್ತೀರಾ ಲಾಕರಲ್ಲಿ ಇಡೋದಕ್ಕೂ ಕೂಡ. ಅದನ್ನೇ ನೀವು ಬುದ್ಧಿ ಉಪಯೋಗಿಸಿ ನೀವು ಅದನ್ನೇ ಎಲ್ಲಾದರೂ ನೀವು ಇವಾಗ ಒಂದು 50 ಗ್ರಾಮ್ ಚಿನ್ನ ಅಂದರೆ ಒಂದು 3 ಲಕ್ಷ 2.5 ಲಕ್ಷ ಅಂತೂ ಖಂಡಿತ ಬಂದೇ ಬರುತ್ತೆ, 3 ಲಕ್ಷ ಅಂತೂ ಬಂದೇ ಬರುತ್ತೆ ಒಳ್ಳೆ ಚಿನ್ನ ಇದ್ದರೆ. ಅದೇ 3 ಲಕ್ಷ ನಾವು 3 ಲಕ್ಷಕ್ಕೆ ನಾವು 30 ಗ್ರಾಮ್ ಚಿನ್ನನ ತಗೋಬೋದು ಅಲ್ವಾ. ಅದನ್ನೇ ನಾವು ಒಂದು ವರ್ಷ ನಾವು ಇದ್ದರೆ ಅದು 1 to double ನಮಗೆ ಹಣ ಸಿಗುತ್ತೆ. ಇವತ್ತು 3 ಲಕ್ಷದ್ದು ನಾವು ಒಡವೆ ತಗೋತೀವಿ ಅಂತ ಹೇಳಿದ್ರೆ ನೆಕ್ಸ್ಟ್ ವರ್ಷ ನಮಗೆ ಅದೇ 1 to double ಏನು ಹೇಳೋದು ಇನ್ವೆಸ್ಟ್ಮೆಂಟ್ ಅಂತ, gold investment ಹಾಕಿ ಅಂತ ಹೇಳೋದು ಇದಕ್ಕೋಸ್ಕರನೇ. ವರ್ಷಕ್ಕಿಂತ ವರ್ಷ ಅದು ಅತಿಯಾಗಿ ಜಂಪ್ ಆಗ್ತಾ ಇರುತ್ತೆ. ಇವಾಗ 1 ಲಕ್ಷದ್ದು 2 ಲಕ್ಷ ಆಗುತ್ತೆ, 2 ಲಕ್ಷದ್ದು 3 ಲಕ್ಷ ಆಗುತ್ತೆ. ವರ್ಷಕ್ಕಿಂತ ವರ್ಷ ಜಂಪ್ ಆಗ್ತಾನೆ ಇರುತ್ತೆ. ಯಾವುದೇ ರೀತಿ ಲಾಸ್ ಅಂತೂ ಆಗಲ್ಲ ನಿಮಗೆ, ಲಾಸ್ ಅಂತೂ ಆಗಲ್ಲ, ಜಾಸ್ತಿ ಆಗುತ್ತೆ ಹಣ. ಲಾಸ್ ಅಂತೂ ನಿಮಗೆ ಗೋಲ್ಡ್ ಇನ್ವೆಸ್ಟ್ಮೆಂಟಲ್ಲಿ ಆಗೋದೇ ಇಲ್ಲ. ಯಾಕಂದರೆ ಯಾವತ್ತು ನೋಡ್ತಾ ಇದ್ದೀರಾ ನೀವೇ, ಹೋದ ವರ್ಷ ನಿಮಗೆ 6,500 ಮತ್ತು 7,000ದ್ರಲ್ಲಿ ಇದ್ದಿದ್ದು, ನಾನು ಮಂಗಲಸೂತ್ರ ತೊಗೋಬೇಕಾದ್ರೆ 6,500 7,000 ಅಂದ್ಕೊಳ್ಳಿ, 7,000 ಇದ್ದಿದ್ದು ಮತ್ತೆ ನಾನು ಇವಾಗ ಮೊನ್ನೆ ಮೊನ್ನೆ ಗೋಲ್ಡ್ ಚೈನ್ ತಗೋಬೇಕಾದ್ರೆ 9,500 ಆಗೋಯ್ತು ಅಲ್ವಾ. ಎಷ್ಟು ಡಿಫ್ರೆಂಟ್ ಇದೆ ನೋಡಿ. ನಾನು 70,000ಕ್ಕೆ 12 ಗ್ರಾಮ್ನೋ ಏನೋ ತೊಗೊಂಡಿದ್ದೆ ಒಡವೆನ, 12 ಗ್ರಾಮು 13 ಗ್ರಾಮು ಒಡವೆ ತಗೊಂಡಿದ್ದೆ. ಇವಾಗ 1,25,000ಕ್ಕೆ 10 ಗ್ರಾಮ್ನ ತೊಗೊಂಡಿದ್ದೀನಿ. ಅರ್ಥ ಮಾಡ್ಕೊಳ್ಳಿ ಎಷ್ಟು ಜಂಪ್ ಆಗ್ತಾಯಿದೆ ಒಡವೆಗಳು ಅಂತ ಹೇಳಿದ್ರೆ ರೈಟು. ಅದಕ್ಕೋಸ್ಕರನೇ ಯಾವುದಾದ್ರೂ ನಿಮ್ಮ ಮನೇಲಿ ಒಡವೆಗಳಿದ್ರೆ ಖಂಡಿತ ಅದನ್ನು ನೀವು ಬ್ಯಾಂಕಲ್ಲಿ ಇಟ್ಟು ನೀವು ಹೊಸ ಒಡವೆನ ತೊಗೊಂಡ್ರೆ, ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮಗೆ 1 to double ಏನು ಹೇಳೋದು ಹಣ ಸಿಗುತ್ತೆ. 1 to double ನಿಮಗೆ ಸಂಪಾದನೆ ಮಾಡ್ಬೋದು. ಅದೇ ನೀವು ಬ್ಯಾಂಕಲ್ಲಿ ಇಟ್ಟಿದ್ದೀರಲ್ಲ ಸಿಸ್ಟರ್, ಅದು ಕೂಡ ಸಾಲ ಅಲ್ವಾ? ಅದನ್ನು ನಾವು ಹೇಗೆ ತೀರಿಸ್ಕೊಳ್ಳೋದು ಅಂತ ಹೇಳಿದ್ರೆ ಅದು ಕಡಿಮೆ ಬಡ್ಡಿ, ನಿಮಗೆ ಯಾರೂ ಕೂಡ ಇಷ್ಟು ಕಡಿಮೆ ಬಡ್ಡಿಲಿ ಕೊಡಲ್ಲ. ಇವಾಗ ಬ್ಯಾಂಕ್ಗಳಲ್ಲಿ ಹೋದರೆ ನಿಮಗೆ 80 ಪೈಸಾ 70 ಪೈಸಾ ಆ ಥರ ನಡೀತಾ ಇದೆ, ಸರಿನಾ? ಗೌರ್ಮೆಂಟ್ ಬ್ಯಾಂಕ್ಗಳಲ್ಲಿ ಆ ಥರ ನಡೆಯುತ್ತೆ. ಅದು ಸ್ವಲ್ಪ ಕಮ್ಮಿ ಅಮೌಂಟನ್ನು ಕೊಡ್ತಾರೆ. ಅದನ್ನೇ ನೀವು ಗಿರ್ವಿ ಅಂಗಡಿಲಿ ಇಟ್ಟರೆ 2.5 ರೂಪಾಯಿ, 2 ರೂಪಾಯಿ, 3 ರೂಪಾಯಿ ಆ ಥರ ನಡೀತಾ ಇದೆ ಅಲ್ವಾ? ಒಂದೊಂದು ಗಿರ್ವಿ ಅಂಗಡೀಲಿ ಒಂದೊಂದು ಥರ ಆ ಥರ ನಡೆಯೋದ್ರಿಂದ ಅದು ಕೂಡ ನಿಮಗೆ ಕಡಿಮೆನೇ. ಈಗಿನ ಕಾಲದಲ್ಲಿ ನಿಮಗೆ 2 ರೂಪಾಯಿ 3 ರೂಪಾಯಿ ಬಡ್ಡಿ ಸಿಗೋದೇ ಕಷ್ಟ. ಎಲ್ಲ ಇವಾಗ 10 ರೂಪಾಯಿ 20 ರೂಪಾಯಿ ಮೀಟರ್ ಬಡ್ಡಿ ಆ ಥರ ಆಗೋಗಿದೆ ಅಲ್ವಾ? ಅದನ್ನೇ ನೀವು 3 ರೂಪಾಯಿ 2 ರೂಪಾಯಿ ಆ ಥರದ್ರಲ್ಲಿ ಇಟ್ಬಿಟ್ಟು ನೀವು ಒಂದಿಷ್ಟು ಹಣನ ತಗೊಂಡು ಇದ್ರ ಮೇಲೆ ಹಾಕಿದ್ರೆ ನೀವು ಗೋಲ್ಡ್ಗೆ ಅಂತ Savings ಮಾಡ್ತೀರಾ ಅಲ್ವಾ? ಗೋಲ್ಡ್ ತಗೋಬೇಕು ನಾನು ಅಂತ ಆಸೆ ಇಟ್ಕೊಂಡು Savings ಮಾಡ್ತೀರಲ್ಲ, ಅದೇ ದುಡ್ಡನ್ನು ನೀವು ಒಡವೆಗೆ ಕಟ್ಕೊಂಡು ಬನ್ನಿ. ಇವಾಗ ಅಡು ಇಟ್ಟಿದ್ದೀರಲ್ಲ ನೀವು, ಸಾಲ ಅಂತ ಏನು ತೊಗೊಂಡಿದ್ದೀವಿ ಒಡವೆ ಮೇಲೆ, ಅದೇ ದುಡ್ಡನ್ನು ನೀವು ಒಡವೆಗೆ ಕಟ್ಕೊಂಡು ಬನ್ನಿ. ಇವಾಗ ಒಡವೆನೂ ಬಿಡಿಸ್ಕೊಂಡಾಗ ಆಗುತ್ತಾ ಒಂದು ವರ್ಷಕ್ಕೆ? ಅದೇನೇ ನೀವು ಹೊಸ ಒಡವೆನ ತೊಗೊಂಡಿರ್ತೀರ, ಹಳೆ ಒಡವೆನ ಇಟ್ಟಿರ್ತೀರ. ನೀವು ಏನು ಅಂದ್ಕೊಂಡಿರ್ತೀರಾ, ಒಂದು ವರ್ಷ ಆದಮೇಲೆ ಹೊಸ ಒಡವೆನ ತೊಗೊಳೋದ, ಹಳೆ ಒಡವೆ ಹಾಗೆ ಇರುತ್ತೆ ಅಂದ್ಕೊಂಡಿರ್ತೀರ. ಹೊಸ ಒಡವೆ ತೊಗೋಬೇಕಂದ್ರೆ 1 to double rate ಆಗಿರುತ್ತೆ ಅಲ್ವಾ? ಬುದ್ಧಿವಂತರಿಗೆ ಅರ್ಥ ಆಗ್ತಾ ಇದೆ ಅಂತ ಅನಿಸುತ್ತೆ ನಾನು ಹೇಳ್ತಾ ಇರೋದು. ತುಂಬ ಕ್ಲಿಯರಾಗಿ ಹೇಳ್ತಾ ಇದ್ದೀನಿ ನಾನು. ಈ ಥರ ಮಾಡೋದ್ರಿಂದ ನಮ್ಮ ಬುದ್ಧಿವಂತ ಹೆಣ್ಮಕ್ಳು ಖಂಡಿತ ಈ ಕೆಲಸ ಮಾಡೇ ಮಾಡ್ತೀರಾ, ನನಗೆ ಗೊತ್ತು. ಆಲ್ಮೋಸ್ಟ್ ನಾನು ಕೂಡ ಇದನ್ನೇ ಮಾಡ್ತೀನಿ, ಇವಾಗ ಇದನ್ನೇ ಮಾಡ್ತೀನಿ, ಅದನ್ನೇ ನಾನು ಐಡಿಯಾ ಮಾಡ್ಕೊಂಡಿದ್ದೀನಿ. ಮತ್ತು ನನಗೆ ಏನೋ ಒಂದು ಬೇಕಿದೆ, ನಿಮ್ಮ ಜೊತೆ ಎಲ್ಲನೂ ಕೂಡ ಶೇರ್ ಮಾಡ್ಕೋತೀನಿ. ಇದು ಏನೋ ಒಂದು ಒಡವೆ ಇದೆ ಅಂತಿಲ್ಲ, ನನಗೆ ಏನು ಬೇಡ, ನಾನು ಯಾವುದೂ ಕೂಡ ಯೂಸ್ ಮಾಡಲ್ಲ, ಮನೇಲೇ ಇರ್ತೀನಲ್ಲ, ಯೂಸ್ ಮಾಡಲ್ಲ ಅನ್ನೋ ಒಡವೆನ ತೊಗೊಂಡೋಗಿ ಇಟ್ಬಿಟ್ಟು ನಾನು ಮತ್ತು ನನಗೆ ಇನ್ನೇನೋ ಹೊಸ ಒಡವೆ ಬೇಕಿದೆ ನನಗೆ, ಅದನ್ನು ಕೂಡ ತೊಗೊಂಡು ಬರ್ತೀನಿ. ತಂದಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಖಂಡಿತ ಶೇರ್ ಮಾಡ್ಕೋತೀನಿ. ನೀವು ಕೂಡ ಹೆಣ್ಮಕ್ಳು ಮನೇಲಿ ಸುಮ್ಮನೆ ಒಡವೆ ಯಾವುದೂ ಹಾಕೊಳ್ಳಲ್ಲ. ಇವಾಗ ನೆಕ್ಲೆಸ್ಸು, ಲಾಂಗಾರ, ಚೈನ್ಗಳು ಅದೆಲ್ಲ ಏನು ಮಾಡ್ತೀರಾ ನೀವು? ಈಗ ಹಾಕೊಳ್ಳಲ್ಲ. ಇನ್ನು ನೆಕ್ಸ್ಟು ಹಬ್ಬ ಮತ್ತು ಮದುವೆ ಸೀಸನ್ ಬಂದರೆ ಮದುವೆಗಳಿಗೆ ಆ ಥರ ಟೈಮ್ಗೆ, ಈಗ ಒಂದು ವರ್ಷ ಈಗ ಸೀಸನ್ ಹೋದರೆ ನೆಕ್ಸ್ಟ್ ಒಂದು ವರ್ಷನೇ ಬೇಕಾಗುತ್ತಲ್ವಾ? ಆ ಥರ ಟೈಮ್ವರೆಗೂ ನೀವು ಹಾಕೋದೇ ಇಲ್ಲ, ಹಾಗೆ ಲಾಕರಲ್ಲಿ ಇಟ್ಟಿರ್ತೀರ. ಮನೆಗಳಲ್ಲಿ ಯಾರು ಕೂಡ ಇತ್ತೀಚೆಗೆ ಚಿನ್ನನ ಮನೆಯಲ್ಲಿ ಯಾರೂ ಇಡಲ್ಲ ಅಲ್ವಾ? ಅದು ದುಡ್ಡು ಕೊಟ್ಟು ನೀವು ಅಲ್ಲಿ ಲಾಕರ್ಗಳಲ್ಲಿ ಇಡ್ಸಿರ್ತೀರ. ಅದನ್ನೇ ಈ ಥರ ಮಾಡಿದ್ರೆ ಒಡವೆಗೆ ಒಡವೆನೂ ಬಂದಂಗೆ ಆಗುತ್ತೆ, ಕಡಿಮೆ ಬಡ್ಡಿಲಿ ನಿಮಗೆ ದುಡ್ಡು ಸಿಕ್ಕಂಗೂ ಆಗುತ್ತೆ. ಮತ್ತೆ ಒಂದು ವರ್ಷ 6 ತಿಂಗಳು 9 ತಿಂಗಳು ನಿಮಗೆ ಯಾವಾಗ ಇದಾಗುತ್ತೆ ಆವಾಗ ನೀವು ಒಡವೆ ಬಿಡಿಸ್ಕೊಳ್ಳಬಹುದು ಅಲ್ವಾ? ಬಿಡಿಸ್ಕೊಳ್ಳಬಹುದು. ಈ ಥರ ಮಾಡ್ಕೊಂಡು ಹೋಗ್ಬೋದು. ಇಲ್ಲ ನಿಮಗೆ ಒಂದೇ ಸತಿ ನನಗೆ ಒಡವೆ ಬೇಕು, ಹಳೆ ಒಡವೆನೂ ಬೇಕು ಹೊಸ ಒಡವೆನೂ ಬೇಕು ಅಂತ ಹೇಳಿದ್ರೆ ಇದನ್ನೇ ಒಂದು ಫಂಡ್ ಮೇಲೆ ಚೀಟಿ, ಇವಾಗ ಚೀಟಿ ಹಾಕ್ತಾರೆ ಅಲ್ವಾ, ಆ ಚೀಟಿ ಮೇಲೆ ನೀವು ಇದನ್ನು ಇನ್ವೆಸ್ಟ್ ಮಾಡಿದ್ರೆ ಚೀಟಿ ಕಟ್ಕೊಂಡೋಗಿ ಒಂದು ಒಂದು 5-6 ತಿಂಗಳಿಗೆ ನೀವು ಚೀಟಿನ ತೆಗೆದುಬಿಟ್ಟು ನೀವು ಮತ್ತೆ ಹಳೆ ಒಡವೆ ನೀವು ಏನು ಇಟ್ಟಿದ್ದೀರಾ ಅದನ್ನು ಕೂಡ ತೊಗೋಬೋದು. ಎರಡು ಒಡವೆನೂ ಬಂದಂಗಾಯಿತು. ಜಸ್ಟ್ ಚೀಟಿಲಿ ನೀವು ಅಮೌಂಟನ್ನು ಕಟ್ಕೊಂಡು ಹೋದರೆ ಅದನ್ನು ಕೂಡ ಆಗುತ್ತೆ. ನೋಡಿ, ಇಷ್ಟು ಒಳ್ಳೆ ಐಡಿಯಾ ಯಾರು ಹೇಳ್ಕೊಡ್ತಾರೆ? ತುಂಬ ಒಳ್ಳೆ ಐಡಿಯಾ ಇದು. ಯಾರಿಗೆಲ್ಲ ಇಷ್ಟ ಆಗುತ್ತೆ ಪ್ಲೀಸ್ ಎಲ್ಲರೂ ಕೂಡ ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ನ ಕೊಡಿ. ನಿಮಗೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್, ಯಾವ ಥರ ವೀಡಿಯೋಸ್ ಬೇಕು ನಿಮಗೆ? budget ವೀಡಿಯೋಸ್ ಬೇಕಾ, ಇಲ್ಲ Savings ವಿಡಿಯೋ ಬೇಕಾ, ಇಲ್ಲ ಬ್ಯಾಂಕ್ Savings ವಿಡಿಯೋ ಬೇಕಾ? ಯಾವ ಥರ ವೀಡಿಯೋಸ್ ಬೇಕು ಅನ್ನೋದನ್ನ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಒಡವೆ ಅಡ ಇಟ್ಟಿದ್ದೀರಾ, ಅದನ್ನು ಬಿಡಿಸ್ಕೊಳ್ಳೋಕ್ಕಾಗ್ತಾ ಇಲ್ವಾ, ಅದನ್ನು ಹೇಗೆ ಬಿಡಿಸ್ಕೊಳ್ಳೋದು, ಅತಿ ಶೀಘ್ರದಲ್ಲೇ ಹೇಗೆ ಬಿಡಿಸ್ಕೊಳ್ಳೋದು, ಮತ್ತು ನಮ್ಮ ಮನೇಲಿ ತುಂಬ ನೆಗೆಟಿವ್ ಎನರ್ಜಿಗಳು ತುಂಬ ಇದೆ, ಅದನ್ನು ನಾವು ಹೇಗೆ ಹೋಗ್ಲಾಡ್ಸೋದು ಅನ್ನೋದು ಕೂಡ ನಿಮ್ಗೆ ಯಾವ್ದು ಬೇಕೋ ಅದನ್ನು ನನಗೆ ಕೇಳಿ, ನಿಮಗೋಸ್ಕರ ಖಂಡಿತ ನಾನು ವಿಡಿಯೋನ ಹಾಕ್ತೀನಿ ಅಂತ ಹೇಳ್ತೀನಿ. ನೋಡಿ, ಇದು 20 ಗ್ರಾಮ್ ಇದೆ. ಇದನ್ನು ನಾನು ಕೊಟ್ಬಿಟ್ಟು ನಾನು ಇವಾಗ 1 ಲಕ್ಷನೂ ಕೂಡ ನಾನು ತೊಗೋಬೋದು. 20 ಗ್ರಾಮ್ಗೆ 1 ಲಕ್ಷ ಖಂಡಿತ ಕೊಡಲೇ ಕೊಡ್ತಾರೆ, ಅದಕ್ಕಿಂತ ಜಾಸ್ತಿನ ಕೊಡ್ತಾರೆ. ಈಗ 1 ಲಕ್ಷ ತೊಗೊಂಡು ಮತ್ತೆ ನಾನು ಒಂದು 10 ಗ್ರಾಮ್ ಚಿನ್ನನ ತಗೋಬೋದು ಅಲ್ವಾ? ಈಗ 10 ಗ್ರಾಮ್ ಚಿನ್ನನ ನಾನು ತಗೋಬೋದು, ಅಷ್ಟು ವ್ಯಾಲ್ಯೂ ಇದೆ ಇದಕ್ಕೆ. ಮತ್ತು ನಾನು ಈಗ ತಗೋತೀನಿ ಅಂತ ಹೇಳಿ ಇದನ್ನು ಹೇಗೆ ಬಿಡಿಸ್ಕೋಬೋದು ಅಂತ ಹೇಳಿದ್ರೆ, ತಿಂಗಳಿಗೆ 10,000 ಅಂತ ನಾವು ಇವಾಗ ಹೆಂಗೂ ನಾವು ಗೋಲ್ಡ್ ಚೀಟಿ ಸ್ಕೀಮ್ಗಳು ಹಾಕಿದರೆ ನಾವು ಏನು ಮಾಡ್ತೀವಿ, ತಿಂಗಳಿಗೆ ಒಂದು 5,000 10,000 ಅದಕ್ಕೆ ಕಟ್ಕೊಂಡು ಹೋಗ್ತೀವಲ್ವಾ? ಅದೇ ರೀತಿನ ಒಡವೆ ಇದ್ದರೆ ನಿಮ್ಮ ಮನೇಲಿ ಅದೇ ಇಟ್ಬಿಟ್ಟು ಅದನ್ನು ಕಟ್ಕೊಂಡು ಹೋಗ್ಬೋದು. ಸ್ಕೀಮ್ ಹಾಕಿದ್ರೂ ಕೂಡ ನಿಮಗೆ ಇವಾಗ ಏನಾಗುತ್ತೆ ಅಂದರೆ, ನೀವು ಸ್ಕೀಮ್ ಹಾಕೊಂಡು ಹೋಗ್ತೀರಾ, ಅದು ಮೇಕಿಂಗ್ ಚಾರ್ಜ್ ಮತ್ತು ವೇಸ್ಟೇಜ್ ಅದನ್ನು ಯಾವುದಾದ್ರೂ ಫ್ರೀಯಾಗಿ ಕೊಡ್ತಾರೆ. ನಂತರ ನಿಮಗೆ ಒಂದು ವರ್ಷ 11 ತಿಂಗಳಂತೂ ನಾವು ಕಟ್ಟಲೇಬೇಕು. 11 ತಿಂಗಳು ಒಂದು ವರ್ಷ ಕಟ್ಟಿದ ಮೇಲೆ.